Hi friends, welcome to Kavya Kitchen Home. ಇವತ್ತಿನ ದಿನ ನಾನು ಆರು ತಿಂಗಳು ಪಾಪುಗೆ ರಾಗಿ ಹಾಲಿಂದ ಯಾವ ರೀತಿ ಗಂಜಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ನಾನೊಂದು ಕಪ್ಪಷ್ಟು ರಾಗಿನ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದು ಫೋರ್ ಅವರ್ಸ್ ನೆನೆಸಿ ಇಟ್ಟಿದ್ದೆ ನಾನು ಇದನ್ನು. ಹಂಗೆ ನೆನೆಸಿಡೋದ್ರಿಂದ ಹಾಲು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನೀಟಾಗಿ ಉಜ್ಜಿ ರಾಗಿನ ತೊಳ್ಕೊಬೇಕು, ಯಾಕೆಂದರೆ ಅದರಲ್ಲಿ ಹೊಟ್ಟಿರುತ್ತೆ. ಅದೆಲ್ಲ ಕ್ಲೀನಾಗಿ ಹೋಗಬೇಕಂದ್ರೆ ಈ ರೀತಿ ನೋಡಿ, ಈ ಥರ ಕೆಂಪಗಾಗೋ ಥರ ತೊಳ್ಕೊಬೇಕು. ನೋಡಿ, ಈಗ ನಾನು ಕ್ಲೀನ್ ಮಾಡ್ಕೊಂಡಾಗಿದೆ. ಒಂದು ಎರಡು ಮೂರು ಸರಿ ಸೋರಿಸ್ಕೊಂಡ್ರೆ ಸಾಕು, ಅದರಲ್ಲಿರೋ ಧೂಳು ಮತ್ತು ಹೊಟ್ಟೆಲ್ಲ ಹೋಗುತ್ತೆ. ನೋಡಿ, ಇವಾಗ ಇದನ್ನು ಹಾಕ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ರುಬ್ಬಾದ್ಮೇಲೆ ಇನ್ನೊಂಥರ ಈ ಥರ ಅದನ್ನು ಸೋದಿಸ್ಕೊಳ್ಳಿ. ಈಗ ಏನಾದರೂ ಸ್ಟೈನರ್ ಇದ್ದರೆ ಆ ಥರ ಸ್ಟೈನರಲ್ಲಿ ಈ ಥರ ನೀಟಾಗಿ ಸೋದಿಸ್ಕೊಂಡ್ರೆ ಈ ರೀತಿ ರಾಗಿ ಹಾಲು ಬರುತ್ತೆ. ನೋಡಿ, ಇದು ಯಾವ ರೀತಿ ಕೂಡ ರಾಗಿ ತರಿ ಏನೂ ಉಳ್ಕೊಂಡಿಲ್ಲ, ನೀಟಾಗಿ ಹಾಲು ರೀತಿ ಆಗಿದೆ. ನೋಡಿ, ಈಗ ಸೇಮ್ ಹಾಲು ರೀತಿಯೇ ನೋಡಿ, ಸೇಮ್ ಹಾಲು ರೀತಿಯೇ ವೈಟ್ ಕಲರು ಕೂಡ ಬಂದಿದೆ. ನೋಡಿ, ಈಗ ರಾಗಿ ಹಾಲು ಅಂತಲೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ವೈಟ್ಗಾಗಿದೆ. ನೋಡಿ, ಅದನ್ನು ನಾವು ನೀಟಾಗಿ ಒಂದು ಪಾತ್ರೆಗೆ ನಾನು ಮತ್ತೆ ಒಂದು ಸರಿ ಸೋದಿಸ್ಕೊತಾ ಇದ್ದೀನಿ. ಈ ರೀತಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನಾನು. ಅದನ್ನೇ ಇವಾಗ ಸ್ಟವ್ ಮೇಲೆ ಇಟ್ಕೊಳ್ಳೋಣ. ನೋಡಿ, ಈಗ ನಾನು ಸ್ಟವ್ ಮೇಲೆ ಇಟ್ಕೊಂಡು ಈ ರೀತಿ ತಿರುಗಿಸ್ತಾ ಇರಬೇಕು. ಈಗ ಮೀಡಿಯಮ್ ಉರಿಲಿ ಮೀಡಿಯಮ್ ಫ್ಲೇಮ್ ಕೊಟ್ಕೊಬೇಕು. ಮೀಡಿಯಮ್ ಉರಿಲಿ ಈ ಥರ ನೀಟಾಗಿ ಅದನ್ನು ತಿರುಗಿಸ್ಕೊಂಡು ಬೇಯಿಸಬೇಕು, ಇಲ್ಲಾಂದರೆ ಅಲ್ಲಲ್ಲಿ ಗಂಟಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೋಡಿ, ಈ ರೀತಿ ಹೀಗೆ ಒಂದು ಸ್ಪೂನಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಬೇಯಿಸೋದ್ರಿಂದ ಫುಲ್ ತೆಳುವಾಗಿ ಬರುತ್ತೆ ಗಂಜಿ, ಏನು ಅಲ್ಲಲ್ಲಿ ಗಂಟು ಥರ ಆಗಲ್ಲ. ನೋಡಿ, ಇವಾಗ ಬೇಯ್ತಾ ಇದೆ. ಈ ರೀತಿ ಬೇಯ್ತಾ ಬೇಯ್ತಾ ಅದು ಎಷ್ಟು ನೀರಿನ ಅಂಶ ಇರುತ್ತೆ ಅದೆಲ್ಲ ಸೀದು ಹೋಗಿ ಈ ರೀತಿ ಗಂಜಿ ರೀತಿ ಆಗುತ್ತೆ. ಸ್ವಲ್ಪ ನಾನು ಟೇಸ್ಟಿಗೆ ಅಂತ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ನೋಡಿ ಯಾವ ಕನ್ಸಿಸ್ಟೆನ್ಸಿಲಿ ಆಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಳಿಗೂ ಕೂಡ ತುಂಬ ಶಕ್ತಿ ಬರುತ್ತೆ. ರಾಗಿ ರಾಗಿಲಿ ಮಾಡೋದ್ರಿಂದ, ಈ ರೀತಿ ರಾಗಿನಲ್ಲಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಆಗಿನ ಕಾಲದಲ್ಲೂ ಕೂಡ ಈ ಥರ ರಾಗಿ ಸರಿನೇ ಕೊಡ್ತಿದ್ರು. ಈಗ ಈಗ ನೋಡಿ, ನಾವು ಈ ಥರ ರಾಗಿಲಿ ರೆಸಿಪಿ ಮಾಡಿ ಮಕ್ಳಿಗೆ ಕೊಡೋದ್ರಿಂದ ಅವರಿಗೆ ಮತ್ತು ಕ್ಯಾಲ್ಶಿಯಂ ಕಂಟೆಂಟು, ಐರನ್ ಕಂಟೆಂಟ್ ಎಲ್ಲ ಸಿಗುತ್ತೆ. ಮತ್ತು ಮಕ್ಕಳು ಬೆಳವಣಿಗೆನೂ ಕೂಡ ತುಂಬ ಚೆನ್ನಾಗಾಗುತ್ತೆ, ಬೇಗ ಎದ್ದು ನಿಂತ್ಕೊತಾರೆ ಮತ್ತು ಅವರಿಗೆ ಚೆನ್ನಾಗಿ ಶಕ್ತಿ ಬರುತ್ತೆ. ನೀವು ಕೂಡ ನಿಮ್ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.